ಕ್ಷಾತ್ರನೇ ಬ್ರಹ್ಮತೇಜೋ ಮೂರ್ತಿ ಕ್ಷಾತ್ರನೇ ಬ್ರಹ್ಮಲಿಖಿತದೊಳು ನರಸುವೆ ಬ್ರಹ್ಮಲಿಖಿತದೊಳು ನರಸುವೆ ಬ್ರಹ್ಮಚರ್ಯವೈ ತ್ಯಜಿಸಿ ಬ್ರಹ್ಮಚರ್ಯವೈ ತ್ಯಜಿಸಿ ಕನ್ಯಾವರಣಿಗೈಕೆನರೋಪು ಬ್ರಹ್ಮಚರ್ಯವ ತ್ಯಜಿಸಿ ಕನ್ಯಾವರಣಿ ಕೈಯನರೋಪು ಬ್ರಹ್ಮತೇಜೋ ಮೂರ್ತಿ ಕ್ಷಾತ್ರನೇ.
ಹೇ ಬ್ರಹ್ಮತೇಜೋ ಮೂರ್ತಿಯೇ, ಬ್ರಹ್ಮತೇಜಸ್ಸೇ ಆವರಿಸಿದಂತೆ ಕಂಗೊಳಿಸಿದಂತಹ ಅಸಾಮಾನ್ಯ ಮೂರ್ತಿಯಾಗಿ ಕಂಗೊಳಿಸ್ತಾ ಇರುವ ಕ್ಷತ್ರಿಯನೇ, ಯೋಗ ಯೋಗ ಅಂತ ಒಂದು ಪ್ರಯೋಗ. ಬೇರ್ಪಡುವುದು ಅಯೋಗ ಅಂತ, ಒಟ್ಟಾಗುವುದನ್ನು ಯೋಗ ಅಂತ ಗುರುತಿಸಿ. ಈಗ ಯೋಗ ಯೋಗ ಅಂತ ಒಳ್ಳೆಯದು ಸಂಭವಿಸಿದಾಗಲೆಲ್ಲ ಒಟ್ಟಿಗೆ ಹೇಳುವ ರೂಢಿ ಯಾಕಾಯಿತು ಅಂತ ನಾ ಯೋಚಿಸಿದಾಗ ನಾ ಕಂಡುಕೊಂಡದ್ದು ಅನುಚಿತವಾದರೆ ತಿದ್ದಬಹುದು.
ಏನು ಏನು ಖಂಡಿತ?
ಅಯೋಗ ದೂರವಾಗುವುದು, ಯೋಗ ಸಿದ್ಧವಾಗುವುದು ಒಂದೇ ಕ್ಷಣದಲ್ಲಿ ಆಗುವಾಗ ಅದನ್ನೇ ಯೋಗ ಯೋಗ. ಕೆಟ್ಟದ್ದು ದೂರ ಆಗಿ ಒಳ್ಳೆಯದು ಒಟ್ಟಾಗುವುದು ಒಂದು ಮುಹೂರ್ತ ಕಾಲದಲ್ಲಿ. ಇದು ಯೋಗಾಯೋಗದಿಂದ ಸಂಭವಿಸಿದ್ದು ಅಂತ ಆಗುವುದು. ನನ್ನ ಬದುಕಿನ ಅಪೂರ್ಣತೆ ದೂರವಾಗಿ ಪೂರ್ಣಚಂದ್ರಾನನಾದಂತಹ ನೀನೆದುರಾಗಿ ಬಂದದ್ದು ನನ್ನ ಬದುಕಿನ ಯೋಗಾಯೋಗ ಅಂತ ನಾ ಭಾವಿಸುವುದು ಅದಕ್ಕೆ. ಎಲ್ಲರಿಗೂ ಅನ್ವೇಷಣೆ ಇರ್ತದೆ. ಲಲಾಟ ಲಿಖಿತವಾದಂತಹ ರೇಖೆಯಲ್ಲಿ ನಮ್ಮ ಬದುಕಿಗೆ ವಿದಿತವಾದ ವಿಧಿ ಯಾವುದು ಅಂತ ಅರಿಯದೇ ಇದ್ದದ್ದರಿಂದ ಅನ್ವೇಷಿಸುವುದನ್ನಲ್ವೋ ಬದುಕಿನಲ್ಲಿ ಪೌರುಷದ ಸಾರ್ಥಕ್ಯ ಅಂತ ನಾವು ಹೇಳುವುದು.
ಸತ್ಯ.
ಬರೆದಿದ್ದಾನೆ ಮೊದಲೇ ಹೌದು, ಏನು ಬರೆದಿದ್ದಾನೆ ಅಂತ ನಮಗೆ ತಿಳಿಯದಂತೆ ಬರೆದಿದ್ದಾನೆ. ತಿಳಿಯುವುದಕ್ಕಾಗಿ ಅವನು ಕಾಣಿಸುವುದಿಲ್ಲ. ಆಗ ಏನು ತಿಳಿಯಬಹುದಾದ ಸಾಧ್ಯತೆಯನ್ನು ಯಾವೆಲ್ಲ ಮಾಧ್ಯಮದಿಂದ ನಮಗೆ ದೈವ ಒದಗಿಸಿಕೊಟ್ಟಿದೋ ಆದ್ದರಿಂದ ನಮ್ಮ ಅದೃಷ್ಟ ಯಾವುದು ಅಂತ ಅನ್ವೇಷಿಸುವುದು ಅದೇ ಪೌರುಷ ಅಂತಲ್ಲ.
ಈಗ ಸಾಮ್ರಾಜ್ಯ ವಿಹೀನನಾಗಿ ಋಷಿಮುನಿಗಳ ಸದಸ್ಯನಲ್ಲಿ ಅವರನ್ನು ಸೇವಿಸ್ತಾ ಸೇವಿಸ್ತಾ ಬದುಕಿನ ಭವಿಷ್ಯ ಏನು ಅಂತ ಅನಿಶ್ಚಿತವಾಗಿರುವ ನೀನು ಸುನಿಶ್ಚಿತವಾದದ್ದಕ್ಕಾಗಿ ಹಂಬಲಿಸಿ ಅನ್ವೇಷಣಾಶೀಲನಾದದ್ದು ಹೌದಲ್ಲ?
ಸತ್ಯ.
ಬ್ರಹ್ಮಲಿಖಿತ ಏನು ಅಂತ ನನಗೂ ಗೊತ್ತಿಲ್ಲ. ಅದು ಹೇಗೆ ಒದಗಿ ನನ್ನನ್ನು ಸಂಪನ್ನವಾಗಿಸ್ತದೆ ಅಂತ ನಾನು ಅರಿವಿಲ್ಲದೆ ಪ್ರಾಪ್ತ ಕಾಲದಲ್ಲಿ ಯುವತಿಯಾದಂತಹ ನಾನು ವಿವಾಹ ಯೋಗ್ಯನಾದ ಪುರುಷನನ್ನು ವರಿಸಲಾಗದೆ ಹೋಯಿತು. ಯಾಕೆ ಅಂದರೆ ಕಂಡ ಪುರುಷರೆಲ್ಲ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದರು, ಅವರಲ್ಲಿ ಬ್ರಹ್ಮ ತೇಜ ಇರಲಿಲ್ಲ,
ಹಾ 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 ಹಾ.
ಕ್ಷಾತ್ರ ಮಾತ್ರ ಇದ್ದದ್ದು. ಆದ್ದರಿಂದ ನನ್ನ ತಲೆ ಮೇಲಾಯಿತು, ಅವರ ತಲೆ ಕೆಳಗಾಯಿತು.
ಓ.
ತಪ್ಪು ತಿಳಿಯಬೇಡ, ಆದ ವಾಸ್ತವವನ್ನೇ ನಾ ಹೇಳಿದ್ದು, ಅಹಂಕಾರದಿಂದ ಹೇಳಿದ್ದು ಅಂತ ತಿಳಿಯಬೇಡ.
ಹಾ ಹಾ. ಗ್ರಹಿಸಬಲ್ಲೆ ನಾನು. ನೀನು ಈ ವಿಷಯಕ್ಕೆ ಸಂಬಂಧಿಸಿ ವಿವರಣೆ ಕೊಟ್ಟು ಆಗಬೇಕಾದದ್ದಿಲ್ಲ. ನಿನ್ನನ್ನು ನೋಡಿದ್ರೆ ಗೊತ್ತಾಗ್ತದೆ. ಎಲ್ಲರೂ ಮುಖ ಎತ್ತಿ ನೋಡುವ ರೂಪ ಅಲ್ಲ ನಿನ್ನದು.
ಹಾಗೆ ಅಂತ ನನಗೂ ನಿನ್ನನ್ನು ನೋಡಿದರೆ ವಿವರಣೆ ಬೇಡ ಅಂತ ಕಾಣ್ತದೆ.
ಯಾವುದಕ್ಕೆ?
ಹಾಗಲ್ಲ, ತಗ್ಗದ ತಲೆಯನ್ನು ನನ್ನನ್ನು ನೋಡಿದ ಮೇಲೂ ಹೊಂದಿದ್ದರಿಂದ ಕ್ಷಾತ್ರದ ಜೊತೆಯಲ್ಲಿ ಬ್ರಹ್ಮ ತೇಜಸ್ಸು ಈ ಮೂರ್ತಿಯಲ್ಲಿ ಆವಿರ್ಭವಿಸಿದೆ.
ಹಾ ಹಾ. ನನಗೆ ಬಹುಶಃ ಸೂರ್ಯನೇ ಕಂಡನು.
ಆಗಲಿ, ಆ ಸೂರ್ಯನನ್ನೇ ತೇಜಸ್ಸಾಗಿ ಧರಿಸಬಲ್ಲವನಾರು ಅಂತ ಕೇಳಿದರೆ ಅವನೇ ನಿನ್ನೊಳಗೆ ನನಗೆ ಕಂಡ. ಅಲ್ಲ, ಸೂರ್ಯಮಂಡಲಕ್ಕಾದರೂ ಪ್ರಭೆಯನ್ನು ತುಂಬಬಲ್ಲಂತಹ ಸಾಕ್ಷಾತ್ ಶ್ರೀಮನ್ನಾರಾಯಣನ ಅಂಶವೇ ನನಗೆ ದರ್ಶನವಿತ್ತದ್ದು ನಿನ್ನ ರೂಪದಲ್ಲಿ ಅಂತ ನಾನು ಕಂಡುಕೊಂಡ್ರೆ ನೀನು ಆಕ್ಷೇಪಿಸಲೇಬೇಕು ಅಂತೇನಿಲ್ವಲ್ಲ.
ಅಯ್ಯೋ,
ಒಂದು, ಈಗ ಬ್ರಹ್ಮಚರ್ಯದಲ್ಲಿ.